Wayanad ನಲ್ಲಿ ದೊಡ್ಡ ಪ್ರವಾಹ ಆಯಿತು, ಮಳೆ ಜಾಸ್ತಿ ಬಂದಿತ್ತು. ಪ್ರಕೃತಿ ವಿಕೋಪದಿಂದ ದೊಡ್ಡ ಮಳೆ ಆಯಿತು, ಲ್ಯಾಂಡ್ ಸ್ಲೈಡ್ ಎಲ್ಲ ಆಗ್ಬಿಟ್ಟಿತ್ತು, ಮನೆಗಳೆಲ್ಲ ಕೊಚ್ಚೋಗ್ಬಿಟ್ಟಿತ್ತು. It's a national disaster actually. ಸಾಮಾನ್ಯವಾಗಿ ಇತರ ರಾಜ್ಯಗಳು ನೆರವು ಕೊಡ್ತಕ್ಕಂಥದ್ದು ಸ್ವಾಭಾವಿಕ. ಬೇರೆ ರಾಜ್ಯಗಳಲ್ಲಿ ಪ್ರವಾಹ ಬಂದಾಗ, ಅನಾಹುತ ಆದಾಗ, ಪ್ರಕೃತಿ ವಿಕೋಪ ಆದಾಗ ಅದರಲ್ಲಿ ನೆರವಿಗೆ ಹೋಗ್ತಕ್ಕಂಥದ್ದು ಸ್ವಾಭಾವಿಕ. ಹಾಗಾಗಿ 10 ಕೋಟಿ ರೂಪಾಯಿನ ಆಗಲೇ ಅನೌನ್ಸ್ ಮಾಡಿದ್ದೆ ನಾನು. Wayanad ಇನಲ್ಲಿ ಮಳೆ ಬಂದು, ಪ್ರವಾಹ ಬಂದು, ಲ್ಯಾಂಡ್ ಸ್ಲೈಡ್ ಆಗಿ ಮನೆಗಳೆಲ್ಲ ಕೊಚ್ಚೋಗಿ ಜನಗಳೆಲ್ಲ ಸತ್ತೋಗಿದ್ರಲ್ಲ, ಆಗಲೇ ಅನೌನ್ಸ್ ಮಾಡಿದ್ದೆ. ಆ 10 ಕೋಟಿ ರೂಪಾಯಿನ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ನೀವು ಕೊಡ್ತಕ್ಕಂಥದ್ದು ತಪ್ಪು ಅಂತ ಹೇಳ್ತಾರಲ್ಲ ಇವರು. ನೀವಿದ್ದಾಗಲೂ ಕೊಟ್ಟಿದ್ದೀರಿ, ನಾವಿದ್ದಾಗಲೂ ಕೊಟ್ಟಿದ್ದೀವಿ, ಕೇಂದ್ರ ಸರ್ಕಾರನೂ ಕೊಟ್ಟಿದೆ, ನಾವು ರಾಜ್ಯ ಸರ್ಕಾರಗಳು ಕೊಟ್ಟಿದ್ದೀವಿ, ಬೇರೆ ರಾಜ್ಯಗಳು ಕೊಟ್ಟಿದ್ದಾವೆ. ಅದರಿಂದ ಉದಾರಿತನ ಇರಬೇಕಲ್ಲ, ಆ ಮಾನವೀಯತೆ ಇರಬೇಕಲ್ಲ.
ಹೊಟ್ಟೆಗಿಚ್ಚು ಅವರಿಗೆ.
ನಾವು
Wayanad ಗೆ ಯಾಕೆ ಮಾನವೀಯತೆ ಬರ್ತೈತೆ ಅಂತ ನಾನು.
ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು
ಎಲ್ಲಿ ಆಗೈತೆ ಅಲ್ಲಿ ಕೊಡ್ತಾರೆ, ಎಲ್ಲಿ ಆಗಿದೆ ಅಲ್ಲಿ ಕೊಡ್ಬೇಕಲ್ಲ.
Wayanad ಗೆ ಯಾಕೆ ಮಾಹಿತಿ?
ಅದು ಬೇರೆ, ಅದು
ಲಕ್ಷ ರೂಪಾಯಿ.
ಹೆಚ್ಚು ಹಾನಿ ಪ್ರಿಯಾಂಕಾ ಕ್ಷೇತ್ರ ಪ್ರಿಯಾಂಕಾ ಅವ್ರಿಗೆ ಖುಷಿ ಪಡ್ತಾರೆ.
ಬೇರೆ. ಈ ರಾಜ್ಯದಲ್ಲಿ ಇರ್ತಕ್ಕಂಥದಕ್ಕೆ ಇಲ್ಲಿ ಪ್ರಕೃತಿ ವಿಕೋಪದಿಂದ ಪ್ರವಾಹ ಬಂದ್ರೆ, ಈಗ 2019ರಲ್ಲಿ ಅನ್ಸುತ್ತೆ, ಸೆಪ್ಟೆಂಬರ್ನಲ್ಲಿ ದೊಡ್ಡ ಮಳೆ ಬಂತು. ಬೇರೆ ಬೇರೆ ರಾಜ್ಯಗಳೆಲ್ಲ ಸಹಾಯ ಮಾಡಿದ್ದೇವೆ ನಮ್ಮ ರಾಜ್ಯಕ್ಕೆ. ಬೇರೆ ಇಂಡಸ್ಟ್ರಿಯಲಿಸ್ಟ್ಗಳೆಷ್ಟೆಲ್ಲ, ಕಾರ್ಪೊರೇಟ್ ಬಾಡಿಗಳೆಲ್ಲ ಸಹಾಯ ಮಾಡಿದ್ದಾವೆ. ಯಡಿಯೂರಪ್ಪನವರು ಆಗ ಮುಖ್ಯಮಂತ್ರಿ ಆಗಿದ್ದಾಗ ಬಹಿರಂಗವಾಗಿ ಸಹಾಯವನ್ನ ಬೇಡಿದ್ರು. ಅದರಿಂದ ಒಂದು ರಾಜ್ಯ ಸರ್ಕಾರ ಇನ್ನೊಂದು ರಾಜ್ಯಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ತಪ್ಪು ಅನ್ನೋದಾದರೆ, ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೀವಲ್ಲ, ಇಡೀ ದೇಶದಲ್ಲಿ ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರುವಾಗ ಸಹಾಯ ಮಾಡ್ತಕ್ಕಂಥದ್ದು ಸ್ವಾಭಾವಿಕ, ಅದು ಮಾನವೀಯತೆ, ಮಾನವೀಯತೆಯಿಂದ ಮಾಡಿರ್ತಕ್ಕಂಥ ಪ್ರಯತ್ನ.
ಸರ್, ತಾವು ಮಾನ್ಯ ಮುಖ್ಯಮಂತ್ರಿಗಳು ಸಹಾಯ ಮಾಡಿದ್ದು ನಿಜವಾದ ನಿಮ್ಮ ದೊಡ್ಡತನ. ಆದ್ರೆ ಇಲ್ಲಿ ನಮಗೆ ಯಾರಿಗೆ ಏನಿಲ್ಲ ಅಲ್ಲ, 2.5-3 ವರ್ಷದಿಂದ ನಮಗೆ ಗತಿಯೇ ಇಲ್ಲ ಅಲ್ಲ, ಹಾಗೆ ಆಗಿದೆಲ್ಲ ಶಾಸಕರಿಗೆ.
ಕೂತ್ಕೊಳ್ಳಪ್ಪ.
ಇಲ್ಲಿ ಇಲ್ಲದೆ ಅಲ್ಲಿ ಯಾಕೆ ಕೊಡ್ತೀರಿ ನೀವು?
ನರೇಂದ್ರ ಮೋದಿ ಕೇಳ್ರಿ, ನಿಮ್ ನರೇಂದ್ರ ಮೋದಿ ಕೇಳ್ರಿ, ಹೇಳ್ತಾರೆ.
ಯಾಕೆ ನಾವು ಕರ್ನಾಟಕದಲ್ಲಿ ಇರ್ತೀರಿ, ನರೇಂದ್ರ ಮೋದಿಯನ್ನ ಯಾಕೆ ಕೇಳ್ಬೇಕು?
ಅದರಿಂದ 10 ಕೋಟಿ ರೂಪಾಯಿ.
GST ದುಡ್ಡು ಕೊಡಕ್ ಹೇಳ್ರಿ, ದುಡ್ಡು ಕೊಡಕ್ ಹೇಳಿ, ದುಡ್ಡು ಕೊಡಕ್ ಹೇಳ್ರಿ.
ನರೇಂದ್ರ ಮೋದಿಯನ್ನ ಯಾಕೆ? ನಾವು ಇಲ್ಲಿ ಇರೋದು ನಮ್ಮ ಮುಖ್ಯಮಂತ್ರಿಗಳು ನರೇಂದ್ರ ಮೋದಿ ಯಾಕೆ ಕೇಳ್ಬೇಕು? ನೀವಿಲ್ವಾ? ನೀವಿಲ್ವಾ? ನಮ್ಮ
ಕೂರಿ ಕೂರಿ ಕೂರಿ.
ನೀವು ಕೊಡಿ. ಆ ಸುರೇಶ್ 3 ಕೋಟಿ ಕೊಡಿ. ಆಯ್ತು, ಕೂತ್ಕೊಳ್ಳ, ನೀವು ಕೂತ್ಕೊಳ್ಳಿ. ಏನಾದ್ರು ನಿಂತಿದ್ದಾರೆ, ಯಾಕೆ ನಿಂತು ಮಾತಾಡ್ತೀರಿ ಅಶೋಕ್?
ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ಏನ್ ಮಾಡ್ತಾರೆ?
ಅಧ್ಯಕ್ಷ,
ನಮಗ್ ಬರ ದುಡ್ಡು ಕಳಿಸ್ರಿ.
ಒಂದ್ ನಿಮಿಷ ಸರ್, ಕ್ಲಾರಿಫಿಕೇಶನ್ ಕೇಳಬೇಕಲ್ಲ.
ಹೋಗ್ಯಪ್ಪ, ವಿಪ್ ನೀವೇನ್ ಮಾಡ್ತೀರಿ ಅಲ್ಲಿ? ಅಲ್ಲಿ ಹೋಗಿ.
ಇವ್ರದ್ದು ಉತ್ತರ ಹೇಳ್ಬಿಡ್ತೀನಿ, ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡ್ರಿ,
ಟಾನ್ ಒಂದ್ ನಿಮಿಷ.
ಒಂದೇ ನಿಮಿಷ, ಒಂದೇ ನಿಮಿಷ,
ಆಮೇಲೆ ಮಾತಾಡ್ರಿ.
ಒಂದೇ ನಿಮಿಷ, ಒಂದು ಕ್ಲಾರಿಫಿಕೇಶನ್ ಸರ್.
ಆಯ್ತು.
ಮುಖ್ಯಮಂತ್ರಿಗಳು ಮಾತಾಡ್ಮೇಲೆ ಮಾತಾಡ್ರಿ.
ಅಲ್ಲ, ಸಿಎಂ ಅವ್ರು ಮಾತಾಡೋ ಹೊತ್ನ್ಯಾಗ ಒಂದು ಕೇಳುವಂತ
ಮಾನ್ಯ ಅಧ್ಯಕ್ಷರೇ,
ಕೋನ್ ರೆಡ್ಡಿ ಅವರೇ, ನೀವೆಲ್ಲರಿಗೊಂದು ಅಡ್ವೈಸರ್ ಆಗಿದ್ದೀರಲ್ಲ ಈಗ.
ಮಾನ್ಯ ಅಧ್ಯಕ್ಷರೇ, 3,352 ಕೋಟಿ ರೂಪಾಯಿಯನ್ನ ಹೆಚ್ಚುವರಿಯಾಗಿ ನೀವು ಕೇಳಿದಿರಿ. ಈ ಹಣವನ್ನ ಎಲ್ಲಿಂದ ಒದಗಿಸ್ತೀರಿ? ನೀವು 5ನೇ ಪಾಯಿಂಟ್ ಅಲ್ಲಿ ಹೇಳಿದಿರಿ, ಇದಕ್ಕೆ ಹೊಸ ಸಾಲವನ್ನು ಮಾಡಬೇಕು ಅಂತ ಹೇಳಿದಿರಿ.